ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಭೈಲನರಸಾಪುರ ಗ್ರಾಮದ ಮದ್ರಸಾ ಜಹೀರಾ ನಸೀಮಾ ನಿಸ್ವಾನ್ ಶಾಲೆಯ ಕ್ರೀಡಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ರಾಜಕೀಯ ಸಲಹೆಗಾರರಾದಂತಹ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ನಾಸೀರ್ ಅಹ್ಮದ್ ಅವರು ಧ್ವಜಾರೋಹಣ ಮಾಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಬಳಿಕ ಮದ್ರಸಾ ಮಕ್ಕಳಿಂದ ಪಥಸಂಚಲನ ಹಮ್ಮಿಕೊಳ್ಳಲಾಗಿದ್ದು, ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಮಾಡಿ ಎಲ್ಲರನ್ನ ರಂಜಿಸಿದ್ದಾರೆ. ಬಳಿಕ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಾಸಿರ್ ಅಹ್ಮದ್ ಅವರು ಮಾತನಾಡಿ, ಈ ಶಾಲೆಯಲ್ಲಿ ಕಲಿಕೆ ಮಾಡುತ್ತಿರುವ 250 ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ನೀಡಿದರೆ 250 ಕುಟುಂಬಗಳಿಗೆ ಉತ್ತಮ ರೀತಿಯಲ್ಲಿ ತರಬೇತಿ ನೀಡಿದಂತಾಗುತ್ತದೆ. ಇದೇ ರೀತಿ ಎಲ್ಲರೂ ಸಹ ಮುಂದೆ ಬಂದು ಮದ್ರಸೆಗಳನ್ನು ಬೆಳೆಸಬೇಕು, ಹೆಣ್ಣು ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಬೇಕು. ಇನ್ನು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ಇತರೆ ಚಟುವಟಿಕೆಗಳಲ್ಲಿ ಸಹ ಭಾಗವಹಿಸಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ ಗೌಡ, ಶಾಲಾ ಆಡಳಿತ ಮಂಡಳಿಯ ಮುಖ್ಯಸ್ಥರು ಮುಸ್ತಾಕ್, ಪ್ರಿನ್ಸಿಪಾಲರಾದಂತಹ ಅಸ್ಮಾ ಬಾನು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಚಾಂದ್ ಪಾಷಾ, ಮನ್ಸೂರ್ ಅಲಿ ಖಾನ್, ಕಾಂಗ್ರೆಸ್ ಮುಖಂಡ ಕೃಷ್ಣ, ಫಾರೂಕ್ ಮತ್ತು ಇತರರು ಉಪಸ್ಥಿತರಿದ್ದರು.
ಮೊದಲನೇ ಸತಿ ನಾನು ಈ ಒಂದು ಶಾಲೆಗೆ ಭೇಟಿ ಕೊಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಇವತ್ತಿನ ದಿವಸ ಒಂದು ಸ್ಪೋರ್ಟ್ಸ್ ಡೇ ಇಟ್ಕೊಂಡಿದ್ದಾರೆ. ನಾನು ನನ್ನ ಒಂದು ಶಾಲೆ ಅಂತ ಹೇಳಿದರೆ ಅಕಾಡೆಮಿಕ್ ಸ್ಟಡೀಸ್ ಇರ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು. ಇಲ್ಲಿ ನೋಡಿದಾಗ ಇದು ನಮ್ಮಲ್ಲಿ ಇಸ್ಲಾಮಿಕ್ ಸ್ಟಡೀಸ್ ಅಂತೂ ಮಾಡಿರ್ತಕ್ಕಂಥ ಮದ್ರಸ. ಇಲ್ಲಿ ಸುಮಾರು 250 ಹೆಣ್ಮಕ್ಳು ಓದ್ತಿದ್ದಾರೆ. ಅದರ ಜೊತೆಗೆ ದೊಡ್ಡವ್ರಿಗೂ ಇಲ್ಲಿ ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಸ್ಪೋರ್ಟ್ಸ್ಗೂ ಸಹ ಎಲ್ಲ ರೀತಿಯ ಉತ್ತೇಜನವನ್ನು ಕೊಡ್ತಿದ್ದಾರೆ. ಅದು ನೋಡಿ ಭಾರಿ ಸಂತೋಷ ಆಯಿತು. ಒಂದು ಚೆನ್ನಾಗಿರ್ತಕ್ಕಂಥ ಬಿಲ್ಡಿಂಗ್ ಇದೆ, ಗ್ರೌಂಡ್ ಇದೆ. ಸೊ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಅಕಾಡೆಮಿಕ್ ಸ್ಕೂಲ್ಸು ಸಹ ಶುರು ಮಾಡಿ ನೀವು. ಅದು ಈ ಒಂದು ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲರಿಗೂ ಒಂದು ಅವಕಾಶ ಆಗ್ತದೆ ಮಕ್ಕಳಿಗೆ. ಆಮೇಲೆ 250 ಜನ ಹೆಣ್ಮಕ್ಳು, ಅವ್ರಿಗೆ ಸರಿಯಾದ ರೀತಿ ತರಬೇತಿಯನ್ನು ಕೊಟ್ಟರೆ ಒಂದು 250 ಕುಟುಂಬಗಳಿಗೆ ತರಬೇತಿ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಭಾರಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದಿರಿ. ಅದಕ್ಕೆ ಇನ್ನೂ ಹೆಚ್ಚಾಗಿ ಈ ರೀತಿ ಜನ ಬೇರೆ ಕಡೆಯೂ ಇಂಥ ಜನ ಮುಂದೆ ಬರಬೇಕು, ಇಂಥ ಮದ್ರಸಗಳು ಮಾಡಬೇಕು ಅಂಥೇಳಿ ಅವ್ರಿಗೆ ಬೇಡ್ಕೊಂಡಿದ್ದೀನಿ.